ಕಂಗಳ ನೋಟ ಕರಸ್ಥಲದ ಪ್ರಾಣ, ಅಂಗವಿಕಾರ ನಿರ್ವಿಕಾರ, ಸಂಗ ಸುಖ ನಿಸ್ಸಂಗ. ಕಾಮಿಯಾಗಿ ನಿಷ್ಕಾಮಿಯಾದಳು, ಸೀಮೆಯಲಿದ್ದು ನಿಸ್ಸೀಮೆಯಾದಳು. ಕಾಮಿಯಾಗಿ ನಿಷ್ಕಾಮಿಯಾದಳು, ಸೀಮೆಯಲಿದ್ದು ನಿಸ್ಸೀಮೆಯಾದಳು.
ಬನ್ನಿ ಬನ್ನಿ ಬನ್ನಿ.
ಈ ದಿನ ಮನೆ ಮನೆ ಮನೆಗೆ ಮಾಚಿದೇವರ ಒಂದು ಪ್ರಯುಕ್ತ ಚಾಮರಾಜನಗರ ಜಿಲ್ಲೆಗೆ ಆಗಮಿಸಿರುವಂಥ ನಮ್ಮ ಕುಲಗುರು ಕೇಂದ್ರದ ಮಾ ಬಸವ ಮಾಚಿದೇವರು ಆಗಮಿಸಿದ್ದಾರೆ ಚಂದ್ರಕೋಡಿ ಗ್ರಾಮಕ್ಕೆ. ಅದರ ಪ್ರಯುಕ್ತ ಮದನ್ ಮುಖ ಮದನ್ ಅವರು ಒಂದು ಪ್ರಾರ್ಥನೆಯನ್ನು ಮಾಡ್ಬೇಕಂತ ಭಕ್ತಿಗೀತೆ ಭಕ್ತಿಗೀತೆ ಆಡ್ಬೇಕಂತ ಕೇಳ್ತೀನಿ.
ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ ಎಣ್ಣೆ ಮಜ್ಜನದ ಪ್ರಿಯ, ಹಾಲರವಿಯ ಮೇಲೆ ವಾಲಾಡಿ ಬಾ ಸ್ವಾಮಿ ಗಂಡುಲಿಯ ಬೆನ್ನೇರಿ ಮೆರೆದಾಡು ಬಾ ಸ್ವಾಮಿ, ಹಾಲರವಿಯ ಮೇಲೆ ವಾಲಾಡಿ ಬಾ ಸ್ವಾಮಿ ಗಂಡುಲಿಯ ಬೆನ್ನೇರಿ ಮೆರೆದಾಡು ಬಾ ಸ್ವಾಮಿ, ದೇವಾದಿ ದೇವರನೆ ಕಾಪಾಡಿದ ಸ್ವಾಮಿ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಅನವರತ ನಿನ್ನ ಲೀಲೆ ಹಾಡುವೆ ದಯೆ ಇರಲಿ ನನ್ನ ಮೇಲೆ, ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನಮ್ಮ ಮನೆಗೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನದಯಾ ಸಿಂಧು ನೀನೇ ಗತಿ ಮುಂದೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನದಯ ಸಿಂಧು ನೀನೇ ಗತಿ ಮುಂದೆ. ನೀ ಬಂದು ನನ್ನೊಮ್ಮೆ ಹರಸೆಂದು ಬೇಡುವೆ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಈ ಚಂದಕವಾಡಿ ಗ್ರಾಮದ ಸಮಸ್ತ ಕುಲ ಬಾಂಧವರೇ ಹಾಗೂ ಯಜಮಾನರೇ ಹಾಗೂ ನಮ್ಮ ತಾಯಿಂದಿರೇ, ಈ ದಿನ ನಮ್ಮ ಸ್ವಾಮೀಜಿಯವರು ಇಡೀ ರಾಜ್ಯದಾದ್ಯಂತ ಜಿಲ್ಲಾ ಕೇಂದ್ರ ಕಾರ್ಯಕ್ರಮ ಇದು. ಜಿಲ್ಲಾ ಜಿಲ್ಲೆಗಳಲ್ಲಿ ಹೋಗಿ ಭೇಟಿ ಮಾಡಿ ಮಾಡಬೇಕಂತ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ಹತ್ತೊಂಬತ್ತು ಜಿಲ್ಲೆ ಕಾಲಿಟ್ಟಿದ್ದಾರೆ. ಒಟ್ಟು ಮೂವತ್ತು ಜಿಲ್ಲೆಯಲ್ಲಿ ಹತ್ತೊಂಬತ್ತು ಜಿಲ್ಲೆಯನ್ನು ಭೇಟಿ ಮಾಡಿ ಬಂದಿದ್ದಾರೆ. ಅಲ್ಲಿನ ನಮ್ಮ ಜನಗಳ ಕಷ್ಟಗಳನ್ನೆಲ್ಲ ವಿಚಾರಗಳನ್ನು
ಅಲ್ಲಿ ಸೇರಿಸ್ರಿ, ಸಮುದಾಯ ಭವನ ಉಚಿತವಾಗಿ ಕೊಡ್ತಾರೆ ಅಲ್ಲಿ ಮಾಡ್ರಿ, ಇಲ್ಲ ಯಾವ್ದಾದ್ರು ಮನೆಗಳಿಗೆ ಮಾಡ್ರಿ, ದೇ ಏನು ಬೇಕಾದ್ರೂ ಯಾವುದೋ ಒಂದು ವೆಚ್ಚ ಮಾಡಬಾರ್ದು ಅನ್ನೋ ಕಾರಣಕ್ಕೆ. ಯಾಕಂದ್ರೆ ನಮ್ಮ ಸಮುದಾಯ ಸಂಘಟನೆ ಆಗಬೇಕಲ್ಲ, ಅಷ್ಟು ತಿಳುವಳಿಕೆ, ಅಷ್ಟು ಒಂದು ಆರ್ಥಿಕ ಸಬಲ ಇರುವಂಥ ಸಮುದಾಯಗಳು ಅಲ್ಲ ಇವು. ಆ ಕಾರಣಕ್ಕೆ ಹೊರೆ ಆಗಬಾರ್ದು ಅಂತ ಹೇಳಿ ರಾಜ್ಯದಾದ್ಯಂತ ನೀವು ನಂಬ್ತಿರ್ಲ ಗೊತ್ತಿಲ್ಲ, ಕೇವಲ ಐನೂರು ರೂಪಾಯಿದಲ್ಲಿ ಕಾರ್ಯಕ್ರಮ ಮುಗಿಸ್ಬೇಕು ಅಂತ. ಯಾವ ಪಟಾಕಿ ಹೊಡೆಯಂಗಿಲ್ಲ, ಯಾವ ಆಹಾರ ಶಾಲೆ ತರಂಗಿಲ್ಲ, ಯಾವ ಶಾಮಿಯಾನ ಹಾಕಂಗಿಲ್ಲ, ಯಾವ ಚಿಹ್ನೆ ಎಲ್ಲ ನೆಲ ಮೇಲೆ ಚಾಪೆ ಹಾಸ್ಕೊಂಡು ನೆಲ ಮೇಲೆ ತಾಡ್ಪಲ್ ಹಾಸ್ಕೊಂಡು ಕುತ್ಕೊಳ್ಳೋದು. ಗುರುಗಳ ಭಾವಚಿತ್ರ, ಗುರುಗಳ ಭಾವಚಿತ್ರಕ್ಕೊಂದು ಹಾರ, ಇಷ್ಟೇ ನಮ್ಮ ಕಾರ್ಯಕ್ರಮದ ಉದ್ದೇಶ, ಇಷ್ಟೇ ಮಾಡಬೇಕಾಗಿದೆ. ಹಾಗಾಗಿ ಆದರೂ ಕೂಡ ಇಲ್ಲ ನಮ್ಮ ಅಜ್ಜಯರು ಬರ್ತಾರೆ, ನಮ್ಮ ಗುರುಗಳು ಬರ್ತಾರೆ ಅಂತ ಹೇಳಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರಿ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಿಜವಾಗ್ಲೂ ಮಠದ ಪರವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ ಬಂಧುಗಳೇ, ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಪ್ರೀತಿಗೆ, ನಿಮ್ಮ ಗೌರವಕ್ಕೆ ಕೊನೆಯವರೆಗೂ ಕೂಡ ಸೇವೆ ಮಾಡುವಂಥ ಭಾಗ್ಯ ಮಡಿವಾಳ ಮಾಚಿದೇವರು ನಮಗೆ ಕರುಣಿಸ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಋಣವನ್ನು, ಸಮುದಾಯದ ಋಣವನ್ನು ತೀರಿಸುವಂಥ ಕೆಲಸ ಖಂಡಿತವಾಗಿ ಹಾಗೇ ಆಗುತ್ತೆ. ಮಠ ಇವತ್ತು ಬೆಳೆಯುವಂಥ ಹಂತದಲ್ಲಿದೆ, ಬೆಳೀತಾ ಇದೆ. ನಿಮ್ಮೆಲ್ಲರ ಸಹಕಾರದ ಮೇಲೆ, ನಿಮ್ಮೆಲ್ಲರ ಆರೈಕೆ ಮೇಲೆ ಖಂಡಿತವಾಗಿ ಮಠ ಬೆಳೆಯುತ್ತೆ. ಬೆಳೆದು ನಾಲ್ಕಾರು ಜನಗಳಿಗೆ ಒಂದು ಆಶ್ರಯ ಆಗುತ್ತೆ ಅಂತ. ನಾವೆಲ್ಲ ಮರಗಳನ್ನು ನೋಡ್ತೀವಿ, ಸಣ್ಣದಾಗಿರ್ತವೆ ಮರಗಳು. ಆ ಮರಗಳು ಹೇಗಿರ್ತವೆ ಅಂದ್ರೆ ಬರ್ತಾ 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 ದೊಡ್ಡವಾಗಿ ನೆರಳು ಕೊಡಲಿಕ್ಕೆ ಪ್ರಾರಂಭ ಆಗುತ್ತೆ.
ನೆರಳು ಕೊಟ್ಟಾಗ ಎಲ್ಲ ಪಕ್ಷಿಗಳಿಗೆ, ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಮರ ನೆ- ನೆರಳು ಕೊಡುತ್ತೆ, ಮನುಷ್ಯಗೂ ಕೂಡ ನೆರಳು ಕೊಡುವಂಥದ್ದು. ಹಾಗೆ ಒಂದು ಮಠ ಅಂತಂದ್ರೆ ಅದು ಹೆಮ್ಮರ. ಇವಾಗ ಗಿಡ ಆಗಿ ಪ್ರಾರಂಭ ಆಗಿ ಇವತ್ತು ಒಂದು ಹಂತಕ್ಕೆ ಇವತ್ತು ಬಂದಿರುವಂಥದ್ದು, ನಾಳೆ ಹೆಮ್ಮರ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಂದು ಭರವಸೆಯ ಕೇಂದ್ರ, ಶಕ್ತಿಯ ಕೇಂದ್ರ, ಧಾರ್ಮಿಕ ಕೇಂದ್ರ ಆಗಲಿಕ್ಕೆ ಎರಡು ಮಾತಿಲ್ಲ, ಹಾಗೇ ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗೂ ಕೂಡ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಗುರುಗಳ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲಿ. ನಮ್ಮ ಕಾಯಕ ಮಾಡುವಂಥ ನಮ್ಮ ಅತ್ಯಂತ ಒಬ್ಬ ಕಟ್ಟಕಡೆಯ ಮಡಿವಾಳನ ಮಡಿವಾಳನಿಗೆ ಇವತ್ತು ಆಶೀರ್ವಾದ ಇರಬೇಕು. ಸಮೃದ್ಧಿಯಾಗಿ ಬೆಳೆಯುವಂಥ ಶಕ್ತಿಯನ್ನ, ಎಲ್ಲ ಸಂಪತ್ತುಗಳನ್ನ ಕೊಡುವಂಥ ಶಕ್ತಿಯನ್ನ ಮಡಿವಾಳ ಮಾಚಿದೇವರು ಕರುಣಿಸ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣು.
ದೇವದಾರಿ ತೋರೆಯ ನನ್ನ ಮನವು ನಿನ್ನಲ್ಲಿ ಹೋಗುವುದು ಅಭಯ ನೀಡೆಯ ಸ್ವಾಮಿ, ನನ್ನ ಮನವು ನಿನ್ನಲ್ಲಿ ಹೋಗುವುದು ಅಭಯ ನೀಡೆಯ. ಮೂಡಲ ಮಲೆಯ ಮುದ್ದು ಮಾದೇವ ದಾರಿ ತೋರೆಯ ನನ್ನ ಮನವು ನಿನ್ನಲ್ಲಿ ಹೋವುದು ಅಭಯ ನೀಡೆಯ ಸ್ವಾಮಿ, ನನ್ನ ಮನವು ನಿನ್ನಲ್ಲಿ ಹೋವುದು ಅಭಯ ನೀಡೆಯ. ಹಸಿರು ಗಿರಿಯ ಕೇಸರಿನಲ್ಲಿ ಪುಷ್ಪವಾಗುವೆ ಮಾದೇವಾ ಮಾದೇವಾ, ಹಸಿರು ಗಿರಿಯ ಕೇಸರಿನಲ್ಲಿ ಪುಷ್ಪವಾಗುವೆ. ಬಿಸಿಲು ಮಳೆಗೆ ಬೆದರದಂತೆ ಹೆಸರ ಹೇಳುವೆ ನಾ, ಬಿಸಿಲು ಮಳೆಗೆ ಬೆದರದಂತೆ ಹೆಸರ ಹೇಳುವೆ, ನಿಮ್ಮ ಹೆಸರ ಹೇಳುವೆ. ಮೂಡಲ ಮಲೆಯ ಮುದ್ದು ಮಾದೇವ ದಾರಿ ತೋರೆಯ ನನ್ನ ಮನವು ನಿನ್ನಲ್ಲಿ ಹುವುದು ಅಭಯ ನೀಡೆಯ ಸ್ವಾಮಿ, ನನ್ನ ಮನವು ನಿನ್ನಲ್ಲಿ ಹುವುದು ಅಭಯ ನೀಡೆಯ. ಬೆಳ್ಳಿ ಬೆಟ್ಟದ ಹಿಮಗಳಂತೆ ಕರಗಿ ಬೀಳುವೆ ಮಾದೇವಾ ಮಾದೇವಾ, ಬೆಳ್ಳಿ ಬೆಟ್ಟದ ಹಿಮಗಳಂತೆ ಕರಗಿ ಬೀಳುವೆ. ಎಷ್ಟೋ ಜನುಮದ ಪಾಪ ಕಳೆದು ಪಾದ ಸೇರುವೆ ನಾ, ಎಷ್ಟೋ ಜನುಮದ ಪಾಪ ಕಳೆದು ಪಾದ ಸೇರುವೆ, ನಿಮ್ಮ ಪಾದ ಸೇರುವೆ. ಮೂಡಲ ಮಲೆಯ ಮುದ್ದು ಮಾದೇವ ದಾರಿ ತೋರೆಯ, ನನ್ನ ಮನವು ನಿನ್ನಲ್ಲಿಹುವುದು ಅಭಯ ನೀಡೆಯ. ಸ್ವಾಮಿ ನನ್ನ ಮನವು ನಿನ್ನಲ್ಲಿಹುವುದು ಅಭಯ ನೀಡೆಯ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನಯ್ಯ, ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನಯ್ಯ. ಬಾಳಿನಲ್ಲಿ ಯಾರು ಇಲ್ಲ ದಾರಿ ತೋರೆಯ, ಎನಗೆ ಬಾಳಿನಲ್ಲಿ ಯಾರು ಇಲ್ಲ ದಾರಿ ತೋರೆಯ, ಸ್ವಾಮಿ ದಾರಿ ತೋರೆಯ. ಮೂಡಲ ಮಲೆಯ ಮುದ್ದು ಮಾದೇವ ದಾರಿ ತೋರೆಯ, ನನ್ನ ಮನವು ನಿನ್ನಲ್ಲಿ ಹೋವುದು ಅಭಯ ನೀಡೆಯ. ಸ್ವಾಮಿ ನನ್ನ ಮನವು ನಿನ್ನಲ್ಲಿ ಹೋವುದು ಅಭಯ ನೀಡೆಯ. ಸ್ವಾಮಿ ಅಭಯ ನೀಡೆಯ, ಸ್ವಾಮಿ ಅಭಯ ನೀಡೆಯ.